ನೋಡು ತಾಯಿ, ಸಾತ್ವಿಕತೆ ಅನ್ನೋದರ ಪರಿಪೂರ್ಣ ಅರ್ಥವನ್ನು ಯಾವಾಗ ನೀನು ತಿಳ್ಕೊಳ್ತೀಯ, ನಿನ್ನ ಜೀವನ ಸಾರ್ಥಕವಾಗೋದಕ್ಕೆ ಸಹಾಯವಾಗುತ್ತೆ. ಸಾತ್ವಿಕತೆ ಅಂದರೆ ಏನು? ಉದಾಹರಣೆಗೆ ನೊಣ, ಜೇನುನೊಣ. ಈ ನೊಣ ಹೇಸಿಗೆ ಮೇಲೆ ಕುಂತ್ಕೊಳ್ಳುತ್ತೆ, ಸಿಂಬಳದ ಮೇಲೆ ಕುಂತ್ಕೊಳ್ಳುತ್ತೆ, ಏನೇನು ಬೇಕೆಲ್ಲ ಅಸಹ್ಯಕರವಾದ ಕ್ಯೂ ಮೇಲೆ ಕುಂತ್ಕೊಳ್ಳುತ್ತೆ, ರಕ್ತದ ಮೇಲೆ ಕುಂತ್ಕೊಳ್ಳುತ್ತೆ. ಆದರೆ ಜೇನುನೊಣ ಕೇವಲ ಮಕರಂದವನ್ನು ಹೀರೋದಕ್ಕೋಸ್ಕರ, ಹೂವುಗಳ ಮೇಲೆ ಅದು ಸಿಹಿಯನ್ನು ಹೀರ್ಕೊಳ್ಳೋದಕ್ಕೋಸ್ಕರ ಮಾತ್ರ ಮಾಡುತ್ತೆ. ಇದನ್ನು ಸಾತ್ವಿಕವಾದ ಬದುಕು ಅಂತ ಕರೀತಾರೆ, ಸಾತ್ವಿಕವಾದ ಜೀವಿ ಅಂತ ಕರೀತಾರೆ. ಅದೇ ರೀತಿ ಒಂದು ಹೂವು ನೋಡು, ಆ ಹೂವು ಏನಕ್ಕೆ ನಾವು ಹಿರಿಯರು ಸತ್ತೋರ್ ಫೋಟೋಕ್ಕೆ ಇಡ್ತೀರಿ, ದೇವ್ರ ಪೂಜೆಗೆ ಏನಕ್ಕೆ ಮಾಡ್ತೀರಿ, ಸತ್ತೋರ್ಗೆ ಹೂನ ಹಾರ ಹಾಕ್ತೀರಿ, ಸನ್ಮಾನ ಮಾಡಬೇಕಾದ್ರೆ ಹೂನ ಹಾರ ಹಾಕ್ತೀರಿ, ಯಾತಕ್ಕೋಸ್ಕರ ಇದು? ಇದು ಸಾತ್ವಿಕವಾದಂತಹ ಬ್ರಹ್ಮ ಸೃಷ್ಟಿ ಮಾಡಿರುವಂತಹ, ಸೃಷ್ಟಿಕರ್ತ ಸೃಷ್ಟಿಸಿರುವಂತಹ ಹೂವು. ಇದು ಸರ್ವಶ್ರೇಷ್ಠ. ಆ ಹೂವು ಸಾತ್ವಿಕವಾಗಿ ಬದುಕುತ್ತೆ. ಅದೇ ರೀತಿ ನೀನು ನಿನ್ನ ಜೀವನವನ್ನು ಸಾತ್ವಿಕ ಗುಣಗಳನ್ನು ಅಳವಡಿಸ್ಕೋ, ಸಾತ್ವಿಕವಾದ ಆಲೋಚನೆಗಳನ್ನು ಮಾಡು, ಸಾತ್ವಿಕವಾದಂತಹ ಕ್ರಿಯೆಗಳನ್ನು ಮಾಡು, ಕೆಲಸಗಳನ್ನು ಮಾಡು, ಕರ್ಮಗಳನ್ನು ಮಾಡು, ಚಲನವಲನಗಳನ್ನು ಮಾಡು, ಚಟುವಟಿಕೆಗಳನ್ನು ಮಾಡು. ಆಗ ನಿನ್ನ ಬದುಕು ಕೂಡ ಸಾತ್ವಿಕವಾಗಿ ಆಗುತ್ತೆ. ಕೆಲವರು ರಾಜಸಿಕ ತಾಮಸಿಕ ಬದುಕನ್ನು ಬದುಕ್ತಾ ಇರ್ತಾರೆ. ಕೆಲವೊಂದು ಪ್ರಾಣಿಗಳಿರ್ತವೆ, ಕೆಲವೊಂದು ವಸ್ತುಗಳಿರ್ತವೆ, ಕೆಲವೊಂದು ವಿಚಾರಗಳಿರ್ತವೆ. ಅದೇ ರೀತಿ ಸಾತ್ವಿಕತೆ ಅಂತ ಕೇಳ್ದಲ್ಲ, ಅದು ಆ ಪದದ ಅರ್ಥ. ಈ ಎರಡೇ ಎರಡು ಎಕ್ಸಾಂಪಲ್ ಸಾಕು ನಿನ್ನ ಜೀವನವನ್ನು ಪರಿವರ್ತನೆಗೊಳಿಸೋದಕ್ಕೆ, ರೂಪಾಂತರಣಗೊಳಿಸೋದಕ್ಕೆ. ದಡ್ಡನಿಗೆ ದೊಣ್ಣೆ ಪೆಟ್ಟು, ಬುದ್ಧಿವಂತನಿಗೆ ಮಾತಿನ ಪೆಟ್ಟು ಅಂತ ಕರೀತಾರೆ. ಲಾತೋಂಕ ಭೂತ್ ಬಾತೋನ್ ಸೆಹೆ ನಹಿ ಮಾಂತ ಅಂತ. ಅದೇ ರೀತಿ ನನ್ನ ಈ ಮಾತುಗಳು ಕೂಡ ನಿನಗೆ ಪ್ರೇರಣೆ ಆಗುತ್ತೆ, ನಿನ್ನ ಜೀವನವನ್ನು ಪರಿವರ್ತನೆ ಮಾಡೋದಕ್ಕೆ. ಇದನ್ನು ನೀನು ಮನನ ಮಾಡಿಕೊಂಡ್ರೆ ಸಾಕು, ಅರ್ಥ ಮಾಡಿಕೊಂಡ್ರೂ ಸಾಕು.